ಸೊ ಗೈಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಿದ್ದೀನಿ. ಸೊ ಗೈಸ್, ಇವತ್ತೇನಪ್ಪ ಅಂದ್ರೆ ಇವತ್ತು ಬೆಟ್ಟಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ ಗೈಸ್. ನಂಗೆ ಬೆಟ್ಟಕ್ಕೆ ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ಹೊರಗಡೆ ಬೇರೆ ಕೆಲಸ ಇತ್ತು ನನಗೆ, ಹಾಗಾಗಿ ಗದ್ದೆ ಸ್ವಲ್ಪ ಕೆಲಸ ಇತ್ತು. ಸೊ ಹಾಗಾಗಿ ಇವತ್ತು ಬೆಟ್ಟ ಹತ್ಲಿಕ್ಕೆ ಆಗಲಿಲ್ಲ. ಕೊನೆಗೂ ನಾಳೆಯಿಂದ ಬೆಟ್ಟ ಹತ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಈಗ 4 ಬೆಟ್ಟ ಕಂಪ್ಲೀಟ್ ಆಗಿದೆ. ಈಗ ನೋಡುವ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡ್ತೀನಿ ಹತ್ತಲಿಕ್ಕೆ. ಸೊ ಗೈಸ್, ಇವತ್ತೇನಪ್ಪ ಅಂತ ಹೇಳಿದ್ರೆ ನಮ್ಮ ಹೊಲಕ್ಕೆ ಬಂದಿದೆ, ಈಚೆ ಬೇರೆ ಒಂದು ಹೊಲಕ್ಕೆ ಬಂದಿದೆ ನಮ್ಮದೇ. ಆ ಹೊಲದಲ್ಲಿ 1 ಎಕರೆಯಲ್ಲಿ ತೊಗರಿಬೇಳೆ ಹಾಕಿದ್ದೇವೆ. ನೋಡೋಣ ಇವತ್ತು ತೊಗರಿಬೇಳೆ ಹೇಗಿದೆ ಅಂತೇಳಿ ನಾನು ನಿಮ್ಗೆ ತೋರಿಸ್ಕೊಡ್ತೇನೆ. ಗೈಸ್, ಕಾಣ್ತಿರ್ಬೋದು ನಿಮಗೆ ಇಲ್ಲಿ ತೊಗರಿಬೇಳೆ ಹಾಕಿರೋದು. ನೋಡಿ ಗೈಸ್, ಯಾವ ಥರ ಇದೆ ಅಂತ ಹೇಳಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ. ಈಗ ಹಸಿ ಇರುವಾಗ ತಿನ್ನಲಿಕ್ಕೆ ಸ್ವಲ್ಪ ರುಚಿ ರುಚಿಯಾಗಿರ್ತದೆ. ಮತ್ತೆ ಬೆಳೆದ್ಮೇಲೆ ಈಗ ಈ ಥರ ನೋಡಿ, ಒಣಗಿದೆ ನೋಡಿ, ಈ ಥರ ಆಗುತ್ತೆ. ಅದು ತಿನ್ಲಿಕ್ಕೆ ಆಗಲ್ಲ, ಒಣಗಿದ ಮೇಲೆ ಗಟ್ಟಿ ಆಗುತ್ತೆ ನೋಡಿ. ಎಷ್ಟು ಹೈಟ್ ನನ್ಕಿಂತ ಹೈಟ್ ಹೋಗುತ್ತೆ ಗೈಸ್ ಇದು ತೊಗರಿಬೇಳೆ ನೋಡಿ. ಇಡೀ ಎಲ್ಲ ಕಾಣ್ತಿರ್ಬೋದು ನಿಮ್ಗೆ, 1 ಎಕರೆಯಲ್ಲಿ ಇದೆ ತೊಗರಿಬೇಳೆ. ಇಷ್ಟು ಬರಲಿಕ್ಕೆ ಒಂದು ಸರಿಸುಮಾರು ಒಂದು 8 ತಿಂಗಳು ತಗೊಳ್ತದೆ ಗೈಸ್. ಇದು ತುಂಬ ಟೈಮ್ ಹಿಡಿತದೆ. ಹಾಗಾಗಿ 8 ತಿಂಗಳು ಇಷ್ಟು ಎಲ್ಲ ಒಣಗ್ಲಿಕ್ಕಂದ್ರೆ 8 ತಿಂಗಳು ತಗೊಳ್ತದೆ ಇದು. ನನ್ಕಿಂತ ಹೈಟ್ ಉಂಟು ಗೈಸ್ ಇದು. ಇಲ್ಲಿ ಮಧ್ಯೆ ಮಧ್ಯೆ ಮೆಕ್ಕೆಜೋಳ ಹಾಕಿದ್ವಿ, ಮೆಕ್ಕೆಜೋಳ ಮುರಿದಾಗಿದೆ ಈಗ. ಈಗ ತೊಗರಿ ಬೇಳೆ ಬರ್ತಾ ಉಂಟು ಈಗ ನೋಡಿ. ಇಲ್ಲಿ ಕಾಣ್ತಿರ್ಬೋದು ನಿಮ್ಗೆ ಗೊಂಚಲು ಗೊಂಚಲು. ಇನ್ನೇನು ಒಣಗ್ತಾ ಬಂತು ಗೈಸ್. ಈಗ ಒಂದೊಂದು 2 ತಿಂಗಳಿಲ್ಲ, 1 ತಿಂಗಳಲ್ಲೇ ಬಂದ್ಬಿಡ್ತದೆ ಗೈಸ್. ಈಗ ತೊಗರಿ ಬೇಳೆ ಮುರ್ಲಿಕ್ಕೆ ಫುಲ್ ಗಿಡನೇ ಕೊಯ್ದು ಅದನ್ನೆಲ್ಲ ಬಡ್ದು ಅದನ್ನ ತೆಗೆಯೋದು ಗೈಸ್. ಕೆಲವರು ಮಿಷಿನ್ಗೆ ಹಾಕ್ತಾರೆ, ಮಿಷಿನ್ಗೆ ಹಾಕಿದ್ರೆ ಸಹ ಆಗುತ್ತೆ. ಮತ್ತೆ ಇದರ ಎಲೆ ಎಲ್ಲ ಒಣಗ್ತದಲ್ಲ, ಇದನ್ನೆಲ್ಲ ಇದಕ್ಕೆ ಹಾಕೋದು, ಟಗರಿಗೆ ಮೇಕೆಗೆ ಎಲ್ಲ ತಿನ್ಲಿಕ್ಕೆ ಅದು ಇಡ್ತಾರೆ ಗೈಸ್. ಅದೆಲ್ಲ ಗೈಸ್ ತೊಗರಿ ಬೇಳೆ ಯಾವ ಥರ ಇತ್ತು ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಒಳ್ಳೆ ರುಚಿ ರುಚಿ ಆಯ್ತು ಗೈಸ್ ಈಗ ತಿನ್ಲಿಕ್ಕೆ. ಸೊ ಇವತ್ತು ಬೆಟ್ಟಕ್ಕೆ ಹೋಗ್ಲಿಕ್ಕೆ ಆಗ್ಲಿಲ್ಲ. ಸೊ ಹಾಗಾಗಿ ನಮ್ಮ ಹೊಲದಲ್ಲಿರೋ ತೊಗರಿ ಬೇಳೆ ತೋರಿಸಿದ್ದೇನೆ ನೋಡಿ, ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ ಗೈಸ್. ಬಾಯ್, ಟೇಕ್ ಕೇರ್. ಇನ್ನೊಂದು ವಿಡಿಯೋ ಸಿಗುವ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ಗೈಸ್.